ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದೇವೆ. ಆದೇಶ ಈಗಾಗಲೇ ಹೊರಟಿದೆ. ನನಗೆ ವಿಶ್ವಾಸ ಇದೆ, ಆ ತಂದೆ ತಾಯಿಗಳಿಗೆ ನ್ಯಾಯ ಸಿಗುತ್ತೆ, ಹಾಗೆ ಸತ್ಯ ಹೊರಗಡೆ ಬರುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಆ ಪ್ರಕಾರ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಎರಡನೇದು, ನಾಳೆ ನಾಲ್ಕೂವರೆ ಐದು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ನಮ್ಮೂರಿಗೆ ಬರೋರಿದ್ದಾರೆ. ಅವರು ಚಿತ್ರದುರ್ಗದಲ್ಲಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಅವರು, ಪ್ರಿಯಾಂಕ್ ವಾದ್ರಾ ಅವರು ಬರ್ತಾ ಇದ್ದಾರೆ. ಅದು ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿಂದ ತುಮಕೂರಿಗೆ ಬರ್ತಾರೆ. ನಮ್ಮ ಅಂತರಸ್ನಳ್ಳಿ ಯಲ್ಲಾಪುರದ ಹತ್ತಿರ, ಯಲ್ಲಾಪುರದಲ್ಲೇ ಅಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಸುಮಾರು ನಲವತ್ತು ಐವತ್ತು ಸಾವಿರ ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಮಧುಗಿರಿ, ಕೊರಟಗೆರೆ, ತುಮಕೂರು ರೂರಲ್ ಮತ್ತು ತುಮಕೂರು ಸಿಟಿ ಈ ನಾಲ್ಕು ವಿಧಾನಸಭೆಯ ಜನರು ಅಲ್ಲಿ ಸೇರೋರಿದ್ದಾರೆ. ಸ್ವಾಭಾವಿಕವಾಗಿ ಚುನಾವಣಾ ಪ್ರಚಾರ ಆಗುತ್ತೆ. ಮತ್ತು ಮೂರನೇದು, ಈಗಾಗಲೇ ನೂರ ಎಂಟು ನೂರ ಹತ್ತು ಕ್ಷೇತ್ರಗಳಲ್ಲಿ ಮತದಾನ ಆಗಿದೆ. ಈ ಮತದಾನ ಆಗಿರುವ ಕಡೆ ಕೆಲವು ಮಾಧ್ಯಮ ಸ್ನೇಹಿತರು ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಫೀಲ್ಡ್ ಫೀಲ್ಡ್ ಸರ್ವೆ, ಪೋಲಿಂಗ್ ಆದಂತ ಕ್ಷೇತ್ರಗಳಲ್ಲಿ ಒಂದು ಆಫ್ಟರ್ ಪೋಲಿಂಗ್ ಫೀಲ್ಡ್ ಸರ್ವೆ ಒಂದು ಮಾಡಿದ ಮಾಡ್ದಂಗಿದೆ ಅವರು. ಆ ಆಧಾರದ ಮೇಲೆ ಇಂಡಿಯಾ, ನಮ್ಮ ಏನು ಇಂಡಿಯಾ ಎಲ್ಲ ಪಕ್ಷಗಳು, ನಮ್ಮ ಪಕ್ಷಗಳು ಸೇರಿ ಅಲಯನ್ಸ್ ಮಾಡಿಕೊಂಡಿದ್ದೇವೆ, ಅವರಿಗೆ ಹೆಚ್ಚು ಸೀಟ್ಗಳು ಬರುತ್ತೆ ಅಂತ ವಿಶ್ಲೇಷಣೆ ಮಾಡಿದ್ದಾರೆ.
ನನಗೆ ವಿಶ್ವಾ ವಿಶ್ವಾಸ ಇದೆ. ಅದನ್ನೇ ಆಧಾರವಾಗಿಟ್ಕೊಂಡು ಇಡೀ ದೇಶದಲ್ಲಿ ಇಂಡಿಯಾಗೆ, ಇಂಡಿಯಾ ಅಲಯನ್ಸ್ಗೆ ಹೆಚ್ಚು ಸೀಟ್ಗಳು ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಕೂಡ ಬಂದಿದೆ ಅನ್ನುವಂಥ ಮಾತನ್ನು ಹಂಚ್ಕೊಳ್ತೇನೆ. ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೇವೆ. ಈಗಾಗಲೇ ನಮ್ಮ ಕಾರ್ಯಕರ್ತರು ಏನು ಹದಿನಾಲ್ಕು ಕ್ಷೇತ್ರದಲ್ಲಿ ಇನ್ನೆರಡು ಮೂರು ದಿನದಲ್ಲಿ ನಾವು ಚುನಾವಣೆ ಹೋಗ್ತಾ ಇದ್ದೇವೆ, ಫಸ್ಟ್ ಫೇಸ್ ಅಲ್ಲಿ ಬರ್ತಕ್ಕಂಥ ವರ್ತಮಾನಗಳ ಪ್ರಕಾರ ಮತ್ತು ಆ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಏನು ಕ್ಯಾಂಪೇನ್ಗಳು ನಡೀತಾ ಇದೆ, ಅಲ್ಲಿ ಹದಿನಾಲ್ಕು ಸೀಟುಗಳು ನಡೀತಾ ಇದೆ. ಅವೆರಡನ್ನೂ ನಾವು ಗಮನಿಸಿದಾಗ ಇಪ್ಪತ್ತಕ್ಕೂ ಹೆಚ್ಚು ಸೀಟುಗಳು ಕಾಂಗ್ರೆಸ್ ಪಕ್ಷ ಗೆದ್ದಿಯುತ್ತೆ ಎನ್ನುವಂಥ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಆ ಆಧಾರದ ಮೇಲೆ ನಾನು ತಮ್ಮ ಮುಂದೆ ಹೇಳ್ತಾ ಇರ್ತಿದ್ದೆ ಹೇಳ್ತಾ ಇದ್ದೇನೆ, ಇಪ್ಪತ್ತಕ್ಕೂ ಹೆಚ್ಚು ಗೆದ್ದಿದ್ದೇವೆ. ನಿಮ್ಮ ಪ್ರಶ್ನೆ ಏನಿದ್ರೆ ಕೇಳ್ಬೋದು, ನಾನು ಪ್ರಸ್ತಾಪ ಮಾಡ್ತೇನೆ. ಮೊದಲನೇದು, ಹುಬ್ಬಳ್ಳಿಯಲ್ಲಿ ನೇಹ ಅನ್ನತಕ್ಕಂಥ ಎಂ ಸಿ ಎ ವಿದ್ಯಾರ್ಥಿನಿಯನ್ನ ಅವರ ಕೊಲೆ ಆಗಿದೆ. ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಒಂದು ಗಂಟೆಯಲ್ಲಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ.
ಕೊಲೆ ಮಾಡ್ಯಾರ.
ಅರೆಸ್ಟ್ ಮಾಡಿ ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮುಂದುವರಿತಾ ಇದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಅದಕ್ಕೆ ಇನ್ವಾಲ್ವ್ ಆಗಿ ಅದನ್ನ ರಾಜಕೀಯಕ್ಕೋಸ್ಕರ ತಿರುಗಿಸ್ತಾ ಇದ್ದಾರೆ. ಅನೇಕ ಟ್ವಿಟರ್ಗಳನ್ನ, ಕಾಮೆಂಟ್ಸ್ಗಳನ್ನ, ಅವರ ಹೇಳಿಕೆಗಳನ್ನ ಗಮನಿಸಿದಾಗ ಈ ಇನ್ಸಿಡೆಂಟ್, ಈ ಘಟನೆಯನ್ನ ರಾಜಕೀಯ ಬಣ್ಣ ಕಟ್ಟಿ ರಾಜಕೀಯಕ್ಕೆ ತಿರುಗಿಸಿದ್ದಾರೆ. ಮುಖ್ಯಮಂತ್ರಿಗಳು ನಾನು ಹೇಳಿಕೆ ಕೊಡುವಾಗ ನಾನು ಮೊನ್ನೆ ತಾನೇ ಹೇಳಿದ್ದೇನೆ, ಅವರ ಆ ಹೆಣ್ಣು ಮಗುವಿನ ತಂದೆ ತಾಯಿಗೆ ನೋವಾಗಿದೆ, ನಮ್ಮ ಹೇಳಿಕೆಯಿಂದ ಏನಾದರೂ ಅವರಿಗೆ ಮನಸ್ಸಿಗೆ ನೋವಾಗಿದ್ರೆ ಅದು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅಂತ ಕೂಡ ಹೇಳಿದ್ದೇನೆ. ಅದು ಒಂದು ಭಾಗ. ನಮ್ಮ ಮುಖ್ಯಮಂತ್ರಿಗಳ ಹೇಳಿಕೆ ಬಗ್ಗೆ, ನನ್ನ ಹೇಳಿಕೆಯ ಬಗ್ಗೆ ಕೂಡ ಬಹಳ ಕೀಳಾಗಿ ಕಟುವಾಗಿ ಪ್ರತಿಕ್ರಿಯೆಯನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದು ಅವರಿಗೆ ಇರ್ತಕ್ಕಂಥ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಅಷ್ಟೇ ಹೇಳ್ತೇನೆ. ಅದರ ಬಗ್ಗೆ ನಾನು ಹೆಚ್ಚು ವಿವರಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಇದನ್ನ ರಾಜಕೀಯಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಅವರಿಗೆ ನಿರಾಶೆ ಆಗಿದೆ. ಬಹಳ ಒಂದು ರೀತಿಯಲ್ಲಿ ಜನ ನಮ್ಮನ್ನ ಕೈ ಬಿಡ್ತಾರೆ ಈ ಬಾರಿ ಅನ್ನುವಂತ ನಿರಾಶೆ ಅವರಿಗೆ, ಆ ಭಯ ಅವರನ್ನ ಈ ರೀತಿ ಘಟನೆಗಳಿಗೆ ರಾಜಕೀಯಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಆಗಿದೆ ಅಂತ ಹೇಳಿ ಹೇಳಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ, ಈ ಘಟನೆಯನ್ನ ಸಿಒಡಿಗೆ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಮತ್ತು ನಾನು ತೀರ್ಮಾನ ಮಾಡಿ ಈಗಾಗಲೇ ಸರ್ಕಾರಿ ಆದೇಶವನ್ನ ಇವತ್ತು ಬೆಳಿಗ್ಗೆ ಹೊರಡಿಸಿದ್ದೇವೆ. ಸಿಒಡಿ ಟೀಮ್ ಇವತ್ತೇ ಹುಬ್ಬಳ್ಳಿಗೆ ಹೋಗಿ ಆ ಕೇಸನ್ನ ನಮ್ಮ ರೆಗ್ಯುಲರ್ ಪೊಲೀಸ್ನವ್ರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅವರಿಂದ ಟೇಕನ್ ಓವರ್ ಮಾಡ್ತಾರೆ.
ಮಾಡ್ಕೊಂಡಿದೀವಿ ನಾವು ಸೆಕ್ಯುಲರ್ ಪಾರ್ಟಿಯಾಗಿ ಇದ್ದು ಒಂದು ವೇಳೆ ಸೇರಿಸ್ಕೊಂಡಿದ್ರೆ ಹೋಗ್ತಾ ಇದ್ರೇನೋ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ನೋಡಿ, ಅವರು ನಮ್ಮ ಜೊತೆಯಲ್ಲೇ ಗುರುತಿಸ್ಕೊಂಡಿದ್ರು. ನಾವು ಕೂಡ ಅವರನ್ನ ಕಳೆದ ಚುನಾವಣೆಯಲ್ಲಿ ಸೆಕ್ಯುಲರ್ ಪಾರ್ಟಿ, ನೀವು ಜಾತ್ಯತೀತ ಸಿದ್ಧಾಂತಗಳನ್ನ ಬಾಯಿನಲ್ಲಿ ಹೇಳ್ತೀರಿ, ನಮ್ಮ ಜೊತೆನಲ್ಲಿ ಬನ್ನಿ ನೀವು ಅಂತೇಳಿ ನಾವು ಅವರನ್ನ ಸೇರಿಸ್ಕೊಂಡಿದ್ದೀವಿ. ತಮಗೆ ಗೊತ್ತಿದ್ದಾಗೆ ಸನ್ಮಾನ್ಯ ದೇವೇಗೌಡರು ನಮ್ಮ ಕ್ಷೇತ್ರದಲ್ಲೇ ಸ್ಪರ್ಧೆ ಮಾಡಿದ್ರು.
ನಂತರ ಹದಿನೆಂಟರಲ್ಲಿ ಸರ್ಕಾರನೂ ಮಾಡಿದ್ದು ನಾವು ಅವ್ರ ಜೊತೆಯಲ್ಲಿ. ನಾವೇನು ಅವ್ರಿಗೆ ಬೇಡವಾಗಿದ್ದವರಾಗಿರ್ಲಿಲ್ವಲ್ಲ, ಅವರಾಗ ಅವರು ನಾವು ಬಿಜೆಪಿ ಅವ್ರ ಜೊತೆ ಹೋಗ್ತೀವಿ, ಬಿಜೆಪಿ ಅವ್ರ ಜೊತೆ ಹೋಗ್ತೀವಿ ಅಂತ ಹೇಳ್ಕೊಂಡು ಸ್ಟೇಟ್ಮೆಂಟ್ಗಳು ಮಾಡಿ ಅವರು ಹೋಗಿದ್ದಾರೆ. ಅದು ಅವರ ಅವರ ಇಚ್ಛೆ, ಅದು ಅವರು ತೀರ್ಮಾನ ಅದು. ಹಾಗಾಗಿ ನಾವು ಅವ್ರನ್ನ ಒತ್ತಾಯ ಮಾಡೋದಕ್ಕಾಗಲ್ಲ. ಅವ್ರು ಬರ್ತೀವಿ ಅಂತ ಹೇಳಿದ್ರೆ ನಾವು ಬೇಡ ಅಂತಿರ್ಲಿಲ್ಲ. ನಾವು ಬರ್ತೀವಿ ಅಂತ ಅವ್ರು ಹೇಳಲೇ ಇಲ್ಲ, ಆಯ್ತಾ? ಹೇಳಿಲ್ಲ ಅಂದಾಗ ನಾವು ಹೆಂಗೆ ಒತ್ತಾಯ ಮಾಡೋಕ್ಕಾಗುತ್ತೆ?
ಅಲ್ಲ, ಅವರೇ ಒಕ್ಕೂಟದಿಂದ ನಮ್ಮನ್ನು ಹೊರಗಿಟ್ರು ಅಂತ ಹೇಳ್ತಾ ಇದ್ದಾರೆ.
ಆಹ್ವಾನನೇ ಕೊಡ್ಲಿಲ್ವಲ್ಲ ಸರ್?
ಹೊರಗಿಡಕ್ ಹೋಗ್ಲಿಲ್ಲ ನಾವು, ಅವ್ರು ಬರ್ಲಿಲ್ಲ.
ಅಲ್ಲ, ನಿಮ್ ಕಡೆಯಿಂದ ಆಹ್ವಾನನೇ ಕೊಡ್ಲಿಲ್ವಲ್ಲ?
ಖಂಡಿತ ನಾವು ಯಾ ಎಲ್ಲರಿಗೂ ಕೊಟ್ಟಿದ್ದೇವೆ, ಅವರೊಬ್ಬರಿಗೆ ಅಲ್ಲ. ಯಾರ್ಯಾರು ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇದೆ, ಯಾರ್ಯಾರಿಗೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇದೆ, ಅವರೆಲ್ಲ ಬನ್ನಿ ಒಟ್ಟಿಗೆ ಅಂತ ಕರೆ ಕೊಟ್ಟಿದ್ದೀವಿ. ಅದನ್ನ ಅವರು ತಿರಸ್ಕಾರ ಮಾಡಿದ್ರು ಅಂದಾಗ ನಾವೇನ್ ಮಾಡಕ್ಕಾಗ? ಅವ್ರು ಬರ್ಬೋದಾಗಿತ್ತಲ್ಲ. ಬಂದು ಯಾವುದೇ ರೀತಿಯಲ್ಲಿ ನಮ್ಮ ಗ್ಯಾರಂಟಿಗಳನ್ನ, ಪಂಚ ಗ್ಯಾರಂಟಿ, ಐದು ಗ್ಯಾರಂಟಿ ಏನ್ ಕೊಟ್ಟಿದ್ದೀವಿ ಅದನ್ನ ನಿಲ್ಲಿಸೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಅಪಪ್ರಚಾರ ಮಾಡ್ತಿದ್ದಾರೆ, ಈ ಸರ್ಕಾರ ನಿಲ್ಲಿಸುತ್ತೆ, ಗ್ಯಾರಂಟಿಗಳು ನಿಲ್ಲಿಸ್ತಾರೆ, ಇವರೇ ಬಿದ್ದು ಹೋಗ್ತಾರೆ, ಸರ್ಕಾರ ಬಿದ್ದೋಗ್ಬಿಡುತ್ತೆ, ಈ ರೀತಿ ಅಪಪ್ರಚಾರಗಳನ್ನು ಮಾಡ್ತಿದ್ದಾರೆ. ಜನ ಅದನ್ನೆಲ್ಲ ಗಮನಿಸ್ತಾರೆ.
ಸರ್, ಜಾಹೀರಾತಿಗೆ ಮೊನ್ನೆ ಕಾಂಗ್ರೆಸ್ ಅವರು ಹೋಗಿದ್ರು. ಅದ್ರ ಪ್ರತಿಯಾಗಿ ಇವತ್ತು ನಿಮ್ ಕ್ಷೇತ್ರ ಜಾಹೀರಾತು ಕೊಟ್ಟು ಡೇಂಜರ್ ಅಂತ
ಕಾಂಗ್ರೆಸ್ ಡೇಂಜರ್ ಅಂತ ಪ್ರಚಾರ ಮಾಡ್ತಾರೆ.
ಇಪ್ಪತ್ತಾರನೇ ತಾರೀಕು ನಮ್ಮ ಭಾಗದಲ್ಲಿ ಯಾರು ಡೇಂಜರ್ ಅಂತ ತೀರ್ಮಾನ ಮಾಡ್ತಾರೆ, ಆ ಭಾಗದಲ್ಲಿ ಆರನೇ ತಾರೀಕು ಆ ಭಾಗದಲ್ಲಿ ತೀರ್ಮಾನ ಮಾಡಿ ಯಾರು ಡೇಂಜರ್ ಅಂತ. ನಮ್ಮ ಎರಡು ಎರಡು ಅಡ್ವರ್ಟೈಸ್ಮೆಂಟ್ ನೋಡಿ ನೋಡ್ತಾರಲ್ವಾ, ನಮ್ದು ನೋಡಿದ್ದಾರೆ, ಚಂಬು ಚಂಬು ಕೊಟ್ಟಿರೋದನ್ನು ನೋಡಿದ್ದಾರೆ. ಅವರು ಬಹಳ ನಾವು ಡೇಂಜರು ಅಂತ ನಮ್ಮನ್ನು ಅವರು ವರ್ಣನೆ ಮಾಡಿದ್ದಾರೆ, ಅದನ್ನು ನೋಡ್ತಾರೆ. ಆಮೇಲೆ ಅವರೇ ತೀರ್ಮಾನ ಮಾಡ್ತಾರೆ ಜನ.
ಸರ್, ಓವರ್ ಆಲ್ ಹೇಗಿದೆ ಸರ್ ತುಮಕೂರು ಲೋಕಸಭಾ ಕ್ಷೇತ್ರ ಪ್ರಚಾರ?
ಇಪ್ಪತ್ತು ಇಪ್ಪತ್ತು ಗೆದ್ದಿದ್ದೀವಿ ಅಂತ ಹೇಳಿದ್ದೇನೆ ರಾಜ್ಯದ್ದು. ಲೋಕಸಭೆ ತುಮಕೂರಿಂದು ಖಂಡಿತವಾಗಿ ಗೆದ್ದಿದ್ದೇವೆ.
ಅಷ್ಟು ವಿಶ್ವಾಸ ಇದೆಯಾ ಸರ್?
ಲೀಡೆಲ್ಲ ಆಮೇಲೆ ಕೌಂಟಿಂಗ್ ಆದ್ಮೇಲೆ ಹೇಳ್ತೇನೆ.
ಅಲ್ಲ, ವಿಶ್ವಾಸ ಅಷ್ಟೊಂದು ಇದೆಯಾ ಸರ್? ಅಷ್ಟೊಂದು ವಿಶ್ವಾಸ ಇದೆಯಾ?
ಆ ಹೌದು.
ಸರ್, ಯಾವ ಭಾಗದಲ್ಲಿ ಸೋಲು ಸಾಧ್ಯತೆ, ಯಾವ ಭಾಗದಲ್ಲಿ ಸೋಲು ಸಾಧ್ಯತೆ ಇದೆ ಇನ್ನು ಉಳಿದ ಸ್ಥಾನಗಳು?
ಆ
ಅಂದ್ರೆ ಯಾವ ಭಾಗದಲ್ಲಿ ರಾಜ್ಯದಲ್ಲಿ?
ಇಪ್ಪತ್ತರಲ್ಲಿ ಎಂಟು.
ರಾಜ್ಯದಲ್ಲ
ಹಾ, ಅದೇ ಇನ್ನು ಎಂಟು ಯಾವ್ದಾವ್ದು ಸೋಲ್ತೀರಾ?
ಅದು ಎಂಟು ನಾನು ಹೇಳಕ್ ಹೋಗೋದಿಲ್ಲ.
ಯಾವ ಭಾಗದಲ್ಲಿ ವೀಕ್ ಇದೆ?
ಈ ರಾಜ್ಯದಲ್ಲಿ ಓವರ್ ಆಲ್ ತಾನೇ ನೀವು ಕೇಳಿದ್ದು, ಓವರ್ ಆಲ್ ಹೇಳಿದ್ದೀನಿ.
ಅದೇ ಅದೇ
ಇಂಥದೇ ಕ್ಷೇತ್ರದಲ್ಲಿ ನಾವು ಸೋಲ್ತೀವಿ ಅಂತ ಹೇಳೋದಿಲ್ಲ.
ಅದು ಹೇಳಿದ ಯಾಕಂದ್ರೆ ಈಗ ನಾಳೆ ಅದು ಗೆದ್ದೆಯೋ ಸಾಧ್ಯತೆಯನ್ನು ಕನ್ವರ್ಟ್ ಆಗ್ಬಿಡುತ್ತೆ. ನಮ್ಮ ಮೂರ್ ಮೂರು ದಿನದಲ್ಲಿ, ಎರಡು ದಿನದಲ್ಲಿ ಬದಲಾವಣೆ ಆಗುತ್ತೆ. ಯಾರಿಗೆ ಗೊತ್ತು, ಆ ಎಂಟರಲ್ಲೂ ಕೂಡ ನಾವು ಬದಲಾವಣೆ ಆಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದ್ಬಿಟ್ರೆ, ಏ ಅವತ್ತು ಹೆಂಗೆ ಹೇಳಿದ್ರಿ ನೀವು ಅಂತೀರ. ಹಿಂದೆ ಇಪ್ಪತ್ತೇಳು ಗೆದ್ದಿದ್ದೀವಿ ನಾವು, ಉದಾಹರಣೆ ಇದೆ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೇಳು ಕಾಂಗ್ರೆಸ್ ಗೆದ್ದಿರೋ ಉದಾಹರಣೆ ಇದೆ, ನಮ್ಮ ಕಣ್ಮುಂದೆ ಇದೆ. ಈಗ ಜನ ಹಂಗೆ ಕೊಟ್ರೆ ನಾವು ಸ್ವೀಕಾರ ಮಾಡ್ಬೇಕಲ್ವಾ?
ಈಗ ಬಂಡೆಪ್ಪ ಈ ಬಂಡೆಪ್ಪ ಕಾಶಪ್ಪರು ಹೇಳಿದ್ರು ಇಪ್ಪತ್ತೆಂಟು ಗೆದ್ದು ಕಾಂಗ್ರೆಸ್ನವ್ರಿಗೆ ಸೊನ್ನೆ ಸೂಚಿಸ್ತೀವಿ ಅಂತ ಹೇಳಿದ್ರು.
ಆಯ್ತು, ಆಗ್ಲಿ, ಅದಾದ್ಮೇಲೆ ನೋಡೋಣ.
ಮೊನ್ನೆ ಮಂದಕೃಷ್ಣ ಮಾದಿಗ ಅವರು ತುಮಕೂರು ಗ್ರಾಮಾಂತರಕ್ಕೆ ಬಂದಿದ್ದಂಥ ವೇಳೆಯಲ್ಲಿ ಮಂದಕೃಷ್ಣ ಮಾದಿಗ ಮಂದಕೃಷ್ಣ ಮಾದಿಗ
ಯಾರು ಯಾರು
ಮಾದಿಗ ದಂಡೋರ ರಾಷ್ಟ್ರೀಯ ಅಧ್ಯಕ್ಷರು ಸರ್.
ಮಾದಿಗ ದಂಡೋರದ ರಾಷ್ಟ್ರಾಧ್ಯಕ್ಷ
ಯಾರ ಯಾವ್ದ್ರ ಅಧ್ಯಕ್ಷರು?
ಮಾದಿಗ ದಂಡೋರದ ರಾಷ್ಟ್ರಾಧ್ಯಕ್ಷ ಅವರು ತುಮಕೂರು ಗ್ರಾಮಾಂತರಕ್ಕೆ ಬಂದಾಗ ಎರಡು ಪ್ರಮುಖ ಆರೋಪವನ್ನ ಮಾಡ್ತಾರೆ ರಾಜ್ಯ ಸರ್ಕಾರದ ಮೇಲೆ.
ಹಾ,
ಒಂದು, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಏನ್ ಕೊಡ್ತಾ ಇದೆ, ಆ ಯೋಜನೆಗೆ ಆ ದಲಿತರ ಅನುದಾನವನ್ನ ಅದಕ್ಕೆ ಬಳಸ್ಕೊಳ್ತಾ ಇದೆ, ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅನ್ನೋದು ಒಂದು ಆರೋಪ. ಎರಡನೇದು, ಕಾಂಗ್ರೆಸ್ನಲ್ಲಿ ದಲಿತರಲ್ಲಿ ಒಂದು ವರ್ಗವನ್ನ ಮಾತ್ರ ಬೆಳೆಸ್ತಾ ಇದೆ, ಇನ್ನೊಂದು ವರ್ಗವನ್ನ ಬೆಳೆಸ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನ ಮಾಡ್ತಾರೆ.
I don't want to comment on him. ಅವ್ರ ಬಗ್ಗೆ, ಅವರ ಹೇಳಿಕೆಗೆ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್, ರಾಹುಲ್ ಗಾಂಧಿ ಅವರು ಏನಾದ್ರು ಪ್ರಚಾರಕ್ಕೆ ಬರ್ತಾರಾ?
ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಸರ್. ಎಲ್ಲಿ ನೋಡಿದ್ರೆ ಅಲ್ಲಿ ಮರ್ಡರ್ಗಳು, ಎಲ್ಲಿ ನೋಡಿದ್ರೆ ಅಲ್ಲಿ ಆ, ಬೆಂಕಿ ಇಟ್ಟು ಸುಡ್ತಾ ಇರೋದು. ಪೊಲೀಸ್ ಭಯ ಇಲ್ಲ, ಪೊಲೀಸು ಹತೋಟಿಯಲ್ಲಿಲ್ಲ. ಆಮೇಲೆ ಪೊಲೀಸ್ ಸ್ಟೇಷನ್ಗಳು ಎಲ್ಲ ಅಲ್ಲಿ ಒಂಥರ ಆ, ದಲ್ಲಾಳಿಗಳು ಕೆಲಸ ಮಾಡಂಗ್ ಮಾಡ್ತಾ ಇದ್ದಾರೆ ಅನ್ನೋದು
ಚುನಾವಣೆ ಆಗಲಿ, ಅಂಕಿಅಂಶಗಳ ಪ್ರಕಾರ ನಾನು ಹೇಳ್ತೀನಿ, ಯಾರ ಯಾವ ಕಾಲದಲ್ಲಿ ಎಷ್ಟು, ಸ್ವಲ್ಪ ಕೇಳಿ ಸರ್, ಯಾರ ಕಾಲದಲ್ಲಿ ಯಾರ್ಯಾರು ಹೋಮ್ ಮಿನಿಸ್ಟರ್ ಆಗಿದ್ದಾಗ, ಯಾವ ಸರ್ಕಾರ ಇದ್ದಾಗ ಎಷ್ಟು ಮರ್ಡರ್ಗಳಾಗಿತ್ತು, ಎಷ್ಟು ರೇಪ್ಗಳಾಗಿತ್ತು.
ಸರ್. ಇದೇ ಕಾಲದಲ್ಲಿ ಸರ್. ಸರ್, ತುಮಕೂರು ಬಗ್ಗೆ ಹೇಳ್ತಾ ಇದ್ದೀನಿ, ಇಡೀ ಜಿಲ್ಲೆ ಬಗ್ಗೆ ಹೇಳ್ತಾ ಇದ್ದೀನಿ ಸರ್, ರಾಜ್ಯಕ್ಕೆ ಹೇಳಿಲ್ಲ ಸರ್ ನೀವು.
ಅಲ್ಲಲ್ಲ, ನಾನು ಹೇಳ್ತೀನಿ, ಕಾನೂನು ವ್ಯವಸ್ಥೆ ಅಂತಂದ್ರೆ ಇಡೀ ರಾಜ್ಯದ್ದು ಆಯ್ತಾ.
ಇಲ್ಲಿ ಇಲ್ಲಿ ನಮ್ಮ ತುಮಕೂರಲ್ಲಿ ಸರ್, ತುಮಕೂರು ಉಸ್ತುವಾರಿ ಸಚಿವರು
ಯಾವುದೋ ಒಂದು ಊರಿನಲ್ಲಿ ಒಂದು ಮರ್ಡರ್ ಆದ್ರೆ ಅದನ್ನ ಇಟ್ಕೊಂಡು ಇಡೀ ರಾಜ್ಯ ಕಾನೂನು ವ್ಯವಸ್ಥೆ ಕೆಟ್ಟೋಯ್ತು ಅಂತ ಹೇಳಕ್ಕಾಗಲ್ಲ.
ಸರ್. ಮೊನ್ನೆ ತಾನೇ ಇಲ್ಲಿ ಇಲ್ಲಿ ಕುಣಿಗಲ್ಲಲ್ಲೂ ಸಹ ಅಲ್ಲಿ ಶೂರ ಕಮಿಟಿಯಲ್ಲಿ ಬಸ್ಸಿನ ಏಟು
ಸರ್, ಈಗ ಸರ್ ಆರ್ ಆರ್ ಅಶೋಕ್ ಅವರು ಈಗ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ,
ಒಬ್ರು ಒಬ್ರು ಒಬ್ರು
ಸರ್. ಇಲ್ಲಿ ಕೇಳ್ತಾ ಇದ್ದೀನಿ ಸರ್, ಅದು ಆಗ್ಬಿಡ್ಲಿ ಸರ್.
ಆರ್ ಅಶೋಕ್ ಅವರು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಈಗ ಈಗ ಜಸ್ಟ್ ಮಾತಾಡಿದ್ದಾರೆ ಸರ್ ಆರ್ ಅಶೋಕ್ ಅವರು.
ಆ
ನಾನು ಕೂಡ ಗೃಹ ಸಚಿವನಾಗಿದ್ದವನು, ಆ ಇಲಾಖೆಗೆ ಬಹಳ ಶಿಸ್ತಿನ ಒಂದು ಇಲಾಖೆ ಅದು.
ಹೌದು ಹೌದು.
ಆ ಇವರು ಪರಮೇಶ್ವರ್ ಅವರು ಅದು ಲವ್ ಮಾಡಿದ್ರು, ಆ ತರದ ಮಾತುಗಳನ್ನ ಹೇಳಿದ್ದಾರೆ. ಪರಮೇಶ್ವರ್ ಅವರು ಇರೋದು ತುಮಕೂರಿನಲ್ಲಿ, ಅವ್ರಿರೋದು ನೀವಿರೋದು ತುಮಕೂರಿನಲ್ಲಿ, ಅವ್ರಿರೋದು ಹುಬ್ಳಿಯಲ್ಲಿ.
ಹಾ
ನೀವು ಲವ್ ಮಾಡಿದ್ದೇನಾದ್ರು ನೋಡಿದಿರಾ, ಪೊಲೀಸ್ನವ್ರು ಏನಾದ್ರು ವಿಡಿಯೋ ಮಾಡಿದ್ರ ಅನ್ನೋ ತರದಲ್ಲಿ ಮಾತಾಡಿದ್ರು.
ನೋಡ್ರಿ, ಅವರು ಹೋಮ್ ಮಿನಿಸ್ಟರ್ ಆಗಿದ್ರಲ್ವಾ, ಹೋಮ್ ಮಿನಿಸ್ಟ್ರಿಗೆ ಇಮಿಡಿಯೇಟ್ ಆಗಿ ವರದಿ ಬರುತ್ತೆ ಅಂತ ಗೊತ್ತಿದೆ ಅಲ್ವಾ ಅವ್ರಿಗೆ? ಹೋಮ್ ಮಿನಿಸ್ಟ್ರಿಗೆ ರಾಜ್ಯದಲ್ಲಿ ಒಂದು ಮರ್ಡರ್ ಆದ್ರೆ, ಒಂದು ರೇಪ್ ಆದ್ರೆ, ಅಥವಾ ಒಂದು ಲಾ ಅಂಡ್ ಆರ್ಡರ್ ಸಿಚುವೇಶನ್ ಆದ್ರೆ ತತ್ಕ್ಷಣ ಹೋಮ್ ಮಿನಿಸ್ಟ್ರಿಗೆ ವರದಿ ಕೊಡ್ತಾರೆ ಇಮಿಡಿಯೇಟ್ ಆಗಿ, ಆಯ್ತಾ? ಅದನ್ನ ಒಂದು ವೇಳೆ ಅದು ಮೀರಿ ಹೋದ್ರೆ ಅದನ್ನ ನಾವೇ ಕೇಳಿ ತರಿಸ್ಕೊಂತೀವಿ. ಒಂದೊಂದ್ಸಾರಿ ತಾವು ಪಬ್ಲಿಷ್ ಮಾಡಿರ್ತೀರಿ, ನಮ್ಗೆ ವರದಿ ಬಂದಿರೋದಿಲ್ಲ. ಅವಾಗ ನಾವೇ ಕೇಳಿ ಏನ್ರಿ ಇದು ಪೇಪರಲ್ಲಿ ಬಂದಿದೆಯಲ್ಲ, ಇದೇನಿದು ಏನಿದು ವಿಷಯ ಅಂತ ಕೇಳ್ತೀವಿ. ಅಷ್ಟು ಕನಿಷ್ಠ ಗೊತ್ತಿರ್ಬೇಕಲ್ಲ ಅಶೋಕ್ ಅವ್ರಿಗೆ. ನಾನು ಹೇಳಿರೋದು ಯಾವ ಆಧಾರದ ಮೇಲೆ ಹೇಳಿದ್ದೇನೆ ಅಂದ್ರೆ, ನಾನು ಹೇಳಿರೋದು ನಮ್ಮ ಎಸ್ ಪಿ ಅವರು, ಡಿ ಸಿ ಪಿ ಅವರು ನನಗೆ ಏನು ವರದಿ ಇಮಿಡಿಯೇಟ್ ಆಗಿ ಕೊಟ್ಟ ಆಧಾರದ ಮೇಲೆ ನಾನು ಹೋಗಿದ್ದು ನಾನು ನೋಡೋದಕ್ಕೆ. ಅಷ್ಟು ಕನಿಷ್ಠ ತಿಳ್ಕೊಂಡಿರ್ಬೇಕಪ್ಪ. ಅಶೋಕು ಹೋಮ್ ಮಿನಿಸ್ಟರ್ ಆಗಿದ್ರು ಅಂತ ಒಂದು ಅನುಭವಸ್ಥರು ಅಲ್ವಾ?
ಸರ್, ರಾಹುಲ್ ಗಾಂಧಿ ಅವರೆಲ್ಲ ಪ್ರಚಾರಕ್ಕೆ ಬರ್ತಾರೆ ಸರ್ ರಾಜ್ಯದಲ್ಲಿ?
ಬರ್ತಾರೆ, ನೆಕ್ಸ್ಟ್ ರೌಂಡ್ ಅಲ್ಲೂ ಬರ್ತಾರೆ. ಇದಕ್ಕೆ ನಾರ್ತ್ ಕರ್ನಾಟಕದಲ್ಲಿ
ಈಗ ಚುನಾವಣಾ ಆಯೋಗದ ಸಿಬ್ಬಂದಿಗಳು ವಶಪಡಿಸ್ಕೊಂಡಿರೋ ಹಣನ ಬಿಜೆಪಿಗೆ ಹಿಂತಿರುಗಿಸ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ.
ಬಿಜೆಪಿ ಕೊಡ್ತಾ ಇದಾರಂತ
ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ.
ಗೊತ್ತಿಲ್ಲ ನನಗೆ, ನನಗೆ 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 ಅದು ಮಾಹಿತಿ ಇಲ್ಲ.
ಕಾರ್ಯದರ್ಶಿದು ಎರಡು ಕೋಟಿ.
ಮಾಹಿತಿ ಹೋಗ್ಲಿ ನ್ಯೂಸು ಅಂತ ಇಲ್ಲಿ ಹೇಳೋಣ ಅಂತ ಬಂದಪ್ಪ. ಬೇಡ ಅಂದ್ರೆ ನಾನು ನೆಕ್ಸ್ಟ್ ಟೈಮ್ ಇಂದ ಅಲ್ಲೇ ಹೇಳ್ತೀನಿ. ಏ ನೀವೇನ್ರಿ ಅಲ್ಲ ರೀ, ಸ್ಟೇಟ್ ನ್ಯೂಸ್ ಇಲ್ಲಿಂದ ಹೇಳ್ತಾ ಇದ್ದೀನಿ ನಾವು, ಸ್ವಲ್ಪ ನಾನು ಬೇಡವಾ ನಿಮ್ಗೆ? ನಾನು ಅಲ್ಲೇ ಹೇಳ್ತಿದ್ದೆ, ಬೆಳಗ್ಗೆನೆ ಮನೆ ಮುಂದೆ ಬಂದಿದ್ರಪ್ಪ ನಮ್ಮ ಇದು ಮೀಡಿಯಾ ಫ್ರೆಂಡ್ಸ್ ಎವ್ರಿ ಡೇ ಬರ್ತಾರೆ, ಅಲ್ಲೇ ಹೇಳ್ಬಿಡ್ತಿದ್ದೆ. ನಾನೇನಂದ್ರೆ ನಮ್ ನಮ್ಮ ನಮ್ಮ ಊರಿಂದ ಹೋಗ್ಲಿ ಇಲ್ಲಿಂದ ಸ್ಟೇಟ್ ನ್ಯೂಸ್ ಅಂತ ನಾನು ಇಲ್ಲಿ ಬಂದ್ರೆ ನೀವು ಏನೇನೋ ಮಾತಾಡ್ತೀರಿ ಅಲ್ವಾ? ಬೇಡ ಅಂದ್ರೆ ನೆಕ್ಸ್ಟ್ ಟೈಮ್ ಇಂದ ಅಲ್ಲೇ ಹೇಳ್ತೀನಿ. ಏನ್ ಮರಿಯಪ್ಪನವ್ರೆ? ಅಲ್ಲ ಹಂಗಂದ್ರಲ್ಲ, ಅದು ಯಾರು ಅಂದ್ರು? ಆ ಅವ್ರು ಯಾರು ಹಂಗ ಅಂದ್ರಪ್ಪ. ಅಲ್ಲ, ನಾವೇ ನಾವೇನೋ ನಮ್ದು ತಮ್ದು ಅಂತ ಅನ್ಕೊಂತೀವಿ. ಅಭಿಮಾನದ ಮೇಲೆ ನಿಮ್ಮನ್ನೆಲ್ಲ ಬಹಳ ಇದ ಇಷ್ಟಪಡ್ತೀವಿ. ಆಮೇಲೆ ಇನ್ನೊಂದು ಕೊನೆಯದಾಗಿ, ರಾಷ್ಟ್ರದ ಗೃಹ ಸಚಿವರು ಸನ್ಮಾನ್ಯ ಅಮಿತ್ ಶಾ ಅವರು ಈಗ ತಾನೇ ಒಂದು ಟ್ವೀಟ್ ಮಾಡಿದ್ದಾರೆ.